ನಮಸ್ಕಾರ ವೀಕ್ಷಕರೇ, Karnataka Tak ವಿಶೇಷ ಲೋಕಸಭಾ ಕ್ಷೇತ್ರಗಳ ಪರಿಚಯವನ್ನ ಮಾಡಿಕೊಡುವಂತಹ ಈ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಅಶ್ವಿನ್ ಗೌತಮ್. ಪ್ರತಿದಿನವೂ ಒಂದೊಂದು ಲೋಕಸಭಾ ಕ್ಷೇತ್ರಗಳ ಪರಿಚಯವನ್ನ ಮಾಡಿಕೊಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಪ್ರಭಾವ ಬೀರುವಂತಹ ಅಂಶಗಳು ಯಾವುವು ಅನ್ನೋದನ್ನು ಕೂಡ ವೀಕ್ಷಕರ ಗಮನಕ್ಕೆ ತರಬೇಕಾದಂತಹ ಅಗತ್ಯತೆ ಇದೆ. ಅದರ ಜೊತೆಗೆ ಯಾರ ಬಲಾಬಲ ಯಾವ ರೀತಿಯಾಗಿದೆ, ಯಾವ ಪಕ್ಷದ ಬಲಾಬಲ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. chikkodi lok sabha ಕ್ಷೇತ್ರದಲ್ಲಿ ಪ್ರತಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಒಂದು ರೀತಿಯಾದಂತಹ ರೋಚ ರೋಚಕ ಫಲಿತಾಂಶ ಹೊರಹೊಮ್ಮುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್, ಎರಡೂ ರಾಜಕೀಯ ಪಕ್ಷಗಳು, ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ನೇರಾನೇರವಾದಂತಹ ಪೈಪೋಟಿ, ನೇರಾನೇರವಾದಂತಹ ಹಣಾಹಣಿ ಇದೆ. ಒಂದು ಕಡೆ ಕಾಂಗ್ರೆಸ್ನ ಸರ್ಕಾರ, ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವ ಮುಖಾಂತರವಾಗಿ ಮತದಾರರೆಲ್ಲರೂ ತಮ್ಮ ಕಡೆಗೆ ವಾಲಬಹುದು ಅನ್ನುವಂತಹ ಆಲೋಚನೆಯಲ್ಲಿ ಇತ್ತು ಅಂತಂದ್ರೆ, ಮತ್ತೊಂದು ಕಡೆ ಮತ್ತೊಂದು ರಾಷ್ಟ್ರೀಯ ಪಕ್ಷವಾಗಿರುವಂತಹ ಬಿಜೆಪಿ ಮೋದಿ ಮೇನಿಯಾದಿಂದ ಮುಂದುವರಿಬಹುದು, ಮೋದಿ ಅವರ ಹವಾ ನಮಗೆ ಇನ್ನೂ ಕೂಡ ಇದೆ, ಆ ಮೋದಿಯವರ ಹೆಸರಿನ ಆಧಾರದ ಮೇಲೆ ಮುನ್ನುಗ್ಗುವಂತಹ ಸಾಧ್ಯತೆಗಳನ್ನು ಅಲ್ಲಗೆಳೆಯುವ ಹಾಗಿಲ್ಲ ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನೋಡೋಣ ಏನೇನಿದೆ ಕ್ಷೇತ್ರ ಪರಿಚಯದಲ್ಲಿ ಅನ್ನೋದನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. chikkodi ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಬ್ಬನ್ನು ಬೆಳೆಯುವಂತಹ ಪ್ರದೇಶ. ಬಿಜೆಪಿ ಹಾಗೂ ಕಾಂಗ್ರೆಸ್ನ ನಡುವೆ ನೇರಾನೇರವಾದಂತಹ ಪೈಪೋಟಿ ಇದೆ, ನೇರಾನೇರವಾದಂತಹ ಹಣಾಹಣಿ ಇದೆ. ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಆಕಾಂಕ್ಷಿಗಳ ಲಿಸ್ಟ್ ಕೂಡ ಬಹಳ ಮಟ್ಟಿಗೆ ದೊಡ್ಡದಾಗಿದೆ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಅದನ್ನ ಅಲ್ಗೆಳೆಯುವ ಹಾಗೆ ಇಲ್ಲ, ಯಾಕೆಂದ್ರೆ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿ ಬಂದಾಗಲೂ ಕೂಡ ನಾನೂ ಕೂಡ ಅಭ್ಯರ್ಥಿ ಆಗಬೇಕು ಅನ್ನುವಂತಹ ಆಕಾಂಕ್ಷಿತರ ಪಟ್ಟಿ ಬಹಳ ದೊಡ್ಡದಿರುತ್ತೆ. ಅದರಲ್ಲಿ ಯಾರು ತಮ್ಮ ಜನಬಲದೊಂದಿಗೆ ಮುಂದೆ ಬರ್ತಾರೋ ಅಥವಾ ಬೇರೆ ಇನ್ಯಾವ ಬಲಗಳಿಂದ ಅವರು ಸಾಧ್ಯ ಮಾಡಿಕೊಳ್ತಾರೋ ಟಿಕೆಟನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. Ultimately the decision is left to the high command ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಎರಡು ಸಾವಿರದ ಒಂಬತ್ತರವರೆಗೂ ಕೂಡ chikkodi lok sabha ಕ್ಷೇತ್ರ ಎಸ್ ಸಿ ಮೀಸಲು ಕ್ಷೇತ್ರವಾಗಿತ್ತು, ಮೀಸಲಾತಿ ಕ್ಷೇತ್ರವಾಗಿತ್ತು, ಶೆಡ್ಯೂಲ್ಡ್ ಕಾಸ್ಟ್ ಮೀಸಲು ಕ್ಷೇತ್ರವಾಗಿತ್ತು. ಎರಡು ಸಾವಿರದ ಒಂಬತ್ತರ ನಂತರ ಅಂದರೆ ಎರಡು ಸಾವಿರದ ಒಂಬತ್ತರವರೆಗೆ ಎಸ್ ಸಿ ಮೀಸಲಾತಿ ಕ್ಷೇತ್ರ, ಎರಡು ಸಾವಿರದ ಒಂಬತ್ತರಿಂದ ನಂತರದಲ್ಲಿ ಜನರಲ್ ಕಾನ್ಸ್ಟಿಟ್ಯೂಯನ್ಸಿಯಾಗಿ ಪರಿವರ್ತನೆ ಆಯಿತು, ಸಾಮಾನ್ಯ ಕ್ಷೇತ್ರವಾಗಿ ಪರಿವರ್ತನೆ ಆಯಿತು. ಎರಡು ಸಾವಿರದ ಎಂಟರಲ್ಲಿ ಬಿಜೆಪಿಯಿಂದ ರಮೇಶ್ ಕತ್ತಿ ಅಮೋಘವಾದಂಥ ಗೆಲುವನ್ನು ಸಾಧನೆ ಮಾಡಿದರು, ಉಮೇಶ್ ಕತ್ತಿ ಅವರ ಸಹೋದರ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅಲ್ಪ ಮತಗಳ ಅಂತರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ಸೋಲನ್ನು ಅನುಭವಿಸಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ಉಲ್ಲೇಖ ಮಾಡಬೇಕಾಗತ್ತೆ. ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಮೇಶ್ ಕತ್ತಿ ಅವರ ಬದಲಾಗಿ ರಮೇಶ್ ಕತ್ತಿ ಅವರ ಬದಲಾಗಿ ಹೊಸ ಅಭ್ಯರ್ಥಿಯನ್ನ ಬಿಜೆಪಿಯ ಹಿರಿಯ ನಾಯಕರು ಹಾಗೆ ಬಿಜೆಪಿಯ ಹೈಕಮಾಂಡ್ ಹೊಸ ನಾಯಕನನ್ನಾಗಿ ಆ ಆ ಒಂದು ಫೀಲ್ಡ್ಗೆ ಇಳಿಸುತ್ತೆ. ಯಾರದು ಅಂತ ಹೇಳಿ ನಾವೀಗ ಆಲ್ರೆಡಿ ನಮಗೆ ಗೊತ್ತಿದೆ. ಯಾರು ಅದು ಅಂತಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಲಾಗಿತ್ತು. ರಮೇಶ್ ಕತ್ತಿ ಅವರು ಒಂದು ಟರ್ಮಲ್ಲಿ ಸಂಸದರಾಗಿದ್ದರು. ಅವರ ನಂತರ ಒಂದು ಚೇಂಜಸ್ ಮಾಡಲಾಗತ್ತಲ್ಲಿ, ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಕೊಟ್ಟು ಅವರು ಗೆದ್ದು ಬರ್ತಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗೆದ್ದು ಬಂದ ನಂತರದಲ್ಲಿ ಈಗ ಅಗೈನ್ ಕತ್ತಿ ಕುಟುಂಬ ಹಾಗೂ ಜೊಲ್ಲೆ ಅವರ ನಡುವೆ ಬಹುಶಃ ಒಂದು ರೀತಿಯಾದಂಥ ತೀವ್ರತರವಾದಂಥ ಪೈಪೋಟಿ ಇತ್ತು. ಈಗಲೂ ಕೂಡ ಆ ಪೈಪೋಟಿ ಇರುವ ಹಾಗೆ ಕಾಣ್ತಾ ಇದೆ. ಬಿಜೆಪಿಯಿಂದ ಟಿಕೆಟ್ಗಾಗಿ ಮಾಜಿ ಸಚಿವ ದಿವಂಗತ ಉಮೇಶ್ ಕತ್ತಿ ಅವರ ಸಹೋದರ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ತೀವ್ರವಾದಂಥ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಅಲ್ಲಿ ಈಗ ಸದ್ಯದ ಮಟ್ಟಿಗೆ ಕೇಳಿ ಬರ್ತಾ ಇರುವಂತಹ ವಾದ. ಹಾಲಿ ಸಂಸದರಾಗಿರುವಂತಹ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಜೊತೆಗೆ, ಹಾಗೆ ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಬಿ ಎಲ್ ಸಂತೋಷ್ ಅವರ ಜೊತೆಗೆ ಬಹಳ ಉತ್ತಮವಾದಂತಹ ಬಾಂಧವ್ಯವನ್ನು ಹೊಂದಿದ್ದಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಅಫ್ಕೋರ್ಸ್ ಅವರ ಡಿಸಿಷನ್ ಕೂಡ ಅಲ್ಲಿ ಬಹಳ ಮೇಜರ್ ಆಗಿ ಕೇಳಿಬರುತ್ತೆ. ಯಾಕೆಂತಂದರೆ ಅಮಿತ್ ಶಾ ಅವರು ಡಿಸಿಷನ್ ಮಾಡಿದಂತಹ ಕ್ಯಾಂಡಿಡೇಟ್ ಅಲ್ಲಿ ಟಿಕೆಟನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಬಹಳ ಅನುಕೂಲ ಆಗಬಹುದು ಅವರಿಗೆ. ಅದೇ ರೀತಿ ಬಿ ಜೆ ಪಿಯ ಸಂಘಟನಾ ಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಬಿ ಎಲ್ ಸಂತೋಷ್ ಅವರ ಆಶೀರ್ವಾದವೂ ಕೂಡ ಅಣ್ಣಾಸಾಹೇಬ್ ಜೊಲ್ಲೆ ಅವರ ಮೇಲೆ, ಅವರ ಜೊತೆಗೆ ಉತ್ತಮವಾದಂಥ ಬಾಂಧವ್ಯವನ್ನು ಹೊಂದಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಅದರ ಜೊತೆಗೆ ಅದರ ಜೊತೆಗೆ ಮಾಜಿ ಸಂಸದರಾಗಿರುವಂತಹ ಡಾಕ್ಟರ್ ಪ್ರಭಾಕರ ಕೋರೆ ಅವರು ಈಗ ಅವರಿಗೆ ರಾಜ್ಯಸಭಾ ಸ್ಥಾನಕ್ಕೆ ಅವರಿಗೆ ಟಿಕೆಟನ್ನು ಕೊಡಲಾಗಲಿಲ್ಲ. ಸೊ ಆದರೂ ಕೂಡ ಇಲ್ಲಿಯವರೆಗೂ ಕೂಡ ಬಿ ಜೆ ಪಿಯ ಜೊತೆಗೇ ಇದ್ದಾರೆ, ಬಿ ಜೆ ಪಿಯ ಜೊತೆಗೇ ಇದ್ದಾರೆ. ಬಿ ಜೆ ಪಿಯಿಂದ ಹೊರಗಡೆ ಹೋಗ್ತೀನಿ ಅನ್ನುವಂಥ ಮಾತನ್ನು ಎಲ್ಲೂ ಕೂಡ ಅವ್ರು ಆಡಲಿಲ್ಲ. ರಾಜ್ಯಸಭಾ ಟಿಕೆಟನ್ನು ಅವರು ನಿರೀಕ್ಷೆ ಮಾಡ್ತಾ ಇದ್ರು, ಬಟ್ ಯಾವಾಗ ಕೊಡೋದಿಲ್ಲ ಅಂತ ಹೇಳಿ ಗೊತ್ತಾಯಿತು, ಯಾವಾಗ ಕೊಡಲಿಲ್ವೋ ಆದರೂ ಕೂಡ ಸ್ಟೇಟಸ್ ಕೋವನ್ನು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತಹ ಏನು ಇಲ್ಲ ಸಲ್ಲದ ಮಾತುಗಳನ್ನು ಆಡೋದಾಗಲಿ ಅಥವಾ ಬಿ ಜೆ ಪಿಯಿಂದ ಹೊರನಡಿತೀನಿ ಅನ್ನುವಂಥ ಮಾತುಗಳಲ್ಲಾಗಲಿ ಅದು ಯಾವುದು ಕೂಡ ಇಲ್ಲಿವರೆಗೂ ಅಂದಿಲ್ಲ. ಬಟ್ ಅಲ್ಲಿ ಒಂದು ಚೆಕ್ಮೇಟ್ ಇಟ್ಟಿದ್ದಾರೆ. ಅವರ ಪುತ್ರರಾದಂತಹ ಪುತ್ರನಾದಂತಹ ಅಮಿತ್ ಕೋರೆ ಅವರಿಗೆ ಅಮಿತ್ ಕೋರೆ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟನ್ನು ನೀಡಬೇಕು ಅಂತ ಹೇಳಿ ಒಂದು ಕಡೆಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನನಗೆ ರಾಜ್ಯಸಭಾ ಟಿಕೆಟ್ ಸಿಗಲಿಲ್ಲ, okay fine, but Chikkodi Lok Sabha ಕ್ಷೇತ್ರದಿಂದ ತಮ್ಮ ಮಗ ಅಮಿತ್ ಕೋರೆಗೆ ಟಿಕೆಟನ್ನು ಗಿಟ್ಟಿಸ್ಕೊಳ್ಬೇಕು ಅಂತ ಹೇಳಿ ಓಡಾಟ ಮಾಡ್ತಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಬಂದಿದೆ. ಅಟ್ the same time ಬಿಜೆಪಿಯಲ್ಲಿ ಇದ್ದಂಥವರು, ಬಿಜೆಪಿಯ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದಂತಹ ಲಕ್ಷ್ಮಣ ಸವದಿಯವರು ಅಥಣಿ ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿದ್ದಾರೆ, ಕಾಂಗ್ರೆಸ್ನಿಂದ ಗೆದ್ದು ಶಾಸಕರಾಗಿದ್ದಾರೆ. ಬಿಜೆಪಿಯಲ್ಲಿದ್ದರು, ಬಿಜೆಪಿಯಲ್ಲಿ ಅಸಮಾಧಾನ ಸ್ಫೋಟ ಆಯಿತು, ಇಮಿಡಿಯೇಟ್ ಅವರು ಕಾಂಗ್ರೆಸ್ನ ಕಡೆಗೆ ನಡೆದರು. ಕಾಂಗ್ರೆಸ್ನಲ್ಲಿ ಅಥಣಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಥಣಿ ಕ್ಷೇತ್ರದ ಶಾಸಕರಾಗಿ ಹೊರಹೊಮ್ಮಿ ಈಗ ಶಾಸಕರಾಗಿದ್ದಾರೆ. ಅವರನ್ನೂ ಕೂಡ chikkodi lok sabha ಕ್ಷೇತ್ರದಿಂದ ಫೀಲ್ಡ್ ಮಾಡಬಹುದು, ಸ್ಪರ್ಧೆ ಮಾಡಿಸಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಅಟ್ the same time ನಾವು ಈಗ ಆಲ್ರೆಡಿ ಮಾತುಗಳನ್ನು ಕೇಳಿದ್ವಿ. ಏನು ಅಂತಂದರೆ, ಲಕ್ಷ್ಮಣ್ ಸವದಿ ಅವರನ್ನು ಮತ್ತೆ ಬಿ ಜೆ ಪಿಗೆ ಕರ್ತೋರೋದಕ್ಕೆ ಮಾತುಕತೆ ನಡೀತಾ ಇದೆ ಅನ್ನುವಂತಹ ವಿಚಾರವೂ ಕೂಡ ಇತ್ತು. ಹೇಗೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರನ್ನು ಬಿ ಜೆ ಪಿಗೆ ವಾಪಸ್ ಕರೆತಂದರು, ಅದೇ ರೀತಿಯಾಗಿ ಲಕ್ಷ್ಮಣ ಸವದಿ ಅವರು ಕೂಡ ಅವರನ್ನೂ ಕೂಡ ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಮತ್ತೆ ವಾಪಸ್ ಗರ್ವಾಪಸಿ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ, ತೆರೆಮರೆಯಲ್ಲಿ ಕಸರತ್ತು ನಡೀತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿದ್ವು. ಬಟ್ ಯಾವಾಗ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಲೀಗಲ್ ಪ್ಲಸ್ ಪಾಯಿಂಟ್ ಏನಿತ್ತು ಅಂತಂದರೆ, ಅವರು ಎಮ್ ಎಲ್ ಸಿ ಆಗಿದ್ದರು ಎಮ್ ಎಲ್ ಸಿ ಆಗಿದ್ರು ಎಮ್ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಅಲ್ಲಿಂದ ಬಿ ಜೆ ಪಿಗೆ ಬಂದರು. ಅಲ್ಲಿ ಆ್ಯಂಟಿ ಡಿಫೆಕ್ಷನ್ ಲಾ ವರ್ಕ್ ಆಗೋದಿಲ್ಲ ಅಂತ ಹೇಳಿ ಕಾಣ್ತದೆ. So when it comes to M L A, member of legislative assembly, anti defection ಲಾವನ್ನು impose ಮಾಡಲಿಕ್ಕೆ ಬರ್ತದೆ ಅನ್ನುವಂತಹ ಮಾತು ಕೂಡ ಇತ್ತು. ಬಟ್ ಹಾಗಾಗಿ ಅವರು ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಯೋಚನೆಯನ್ನು ಮಾಡಿಲ್ಲ. ಇನ್ನು ಕೊನೆ ಕ್ಷಣದ ಬದಲಾವಣೆಗಳು ಯಾವ ಯಾವ ರೀತಿಯಾಗಿ ಆಗತ್ತೆ ಗೊತ್ತಿಲ್ಲ. But still as of now as of now Chikkodi Lok Sabha ಕ್ಷೇತ್ರದಿಂದ ಲಕ್ಷ್ಮಣ್ ಸವದಿ ಅವರನ್ನು ಕೂಡ ಫೀಲ್ಡ್ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಆ ಕ್ಷೇತ್ರದ ಒಳಗೆ ಕಾಣ್ತಾ ಇದೆ. ಅದೇ ರೀತಿ ರಾಜಕೀಯ ವಲಯದಲ್ಲೂ ಕೂಡ ಆ ಮಾತುಗಳನ್ನು ಕೇಳಿ ಬರ್ತಾ ಇದೆ. ಇನ್ನು chikkodi lok sabha ಕ್ಷೇತ್ರದ ಕ್ಷೇತ್ರದ ಅಧೀನಕ್ಕೆ ಒಳಪಡುವಂತಹ ವಿಧಾನಸಭಾ ಕ್ಷೇತ್ರದ ಬಲಾಬಲವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಒಂದು, ಮೊದಲನೇದಾಗಿ chikkodi ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನಿಂದ ಗಣೇಶ್ ಪ್ರಕಾಶ್ ಹುಕ್ಕೇರಿ ಇವರು ಗೆಲುವನ್ನು ಸಾಧಿಸಿದ್ದಾರೆ. ಕಾಗವಾಡ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಭರಮಗೌಡ ಕಾಗೆ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅಥಣಿ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರು ಅವರು ಗೆಲುವನ್ನು ಸಾಧಿಸಿ ಶಾಸಕರಾಗಿದ್ದಾರೆ. ಇನ್ನು ಕುಡುಚಿ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಅಭ್ಯರ್ಥಿ ಮಹೇಂದ್ರ ತಮ್ಮಣ್ಣನವರ್ ಅವರು ಅಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು, ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಈ ಐದು ಕ್ಷೇತ್ರಗಳನ್ನು ಹೊರತುಪಡಿಸಿ ಇನ್ನು ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಗೆಲುವನ್ನು ಸಾಧಿಸಿಕೊಂಡಿದೆ. ಯಾವ್ಯಾವುದು ಆ ಕ್ಷೇತ್ರಗಳು ಅನ್ನೋದನ್ನ ನಾವು ನೋಡ್ತಾ ಹೋಗಬೇಕು. ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಶಶಿಕಲಾ ಜೊಲ್ಲೆ ಅವರು, ಸಂಸದ ಹಾಲಿ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಧರ್ಮಪತ್ನಿ ಶಶಿಕಲಾ ಜೊಲ್ಲೆ ಅವರು ಗೆಲುವನ್ನು ಸಾಧಿಸಿದ್ದಾರೆ, ಶಾಸಕರಾಗಿದ್ದಾರೆ. ಇನ್ನು ರಾಯಬಾಗ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ದುರ್ಯೋಧನ ಐಹೊಳೆ ಅವರು ಗೆದ್ದು ಶಾಸಕರಾಗಿದ್ದಾರೆ. ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ನಿಖಿಲ್ ಉಮೇಶ್ ಕತ್ತಿ, ಉಮೇಶ್ ಕತ್ತಿಯವರ ಪುತ್ರ, ಅವರು ಗೆದ್ದು ಶಾಸಕರಾಗಿ ಬಂದಿದ್ದಾರೆ. ಸೊ ಈಗ ಒಟ್ಟಾರೆ ಎಂಟು ಕ್ಷೇತ್ರಗಳ ಪೈಕಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿಕೊಂಡು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. Out of eight constituencies, out of eight assembly constituencies ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿಕೊಂಡಿದೆ. ಇನ್ನು ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಹಿಡಿತವನ್ನು ಇಟ್ಟುಕೊಂಡಿದೆ. ಇದೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚು ಒಲವಿದೆ ಅಂತ ಹೇಳಿ ಕಂಡು ಬಂದರೂ ಕೂಡ ಮೋದಿ ಮೇನಿಯ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಸ್ಥಳೀಯ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಮತದಾರ ಪ್ರಭುಗಳು ಯಾವ ಆಲೋಚನೆಯನ್ನು ಮಾಡಿ ರಾಷ್ಟ್ರದ ಆಲೋಚನೆಯ ಓವರಾಲ್ ಪಿಕ್ಚರನ್ನು ನೋಡ್ಕೊಂಡು ಮತವನ್ನು ಹಾಕ್ತಾರೋ ಅಥವಾ ರಾಜ್ಯದ ವಿಚಾರಗಳನ್ನು ನೋಡ್ಕೊಂಡು ಮತವನ್ನು ಹಾಕ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. We can't impose anything on them. So ಹೀಗಿರುವಂತಹ ಸಂದರ್ಭ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ಅಂದರೆ chikkodi lok sabha ಕ್ಷೇತ್ರದಲ್ಲಿ ಪ್ರಭಾವ ಬೀರಬಹುದಾದಂಥ ಅಂಶಗಳು ಯಾವ್ಯಾವುದು ಅನ್ನೋದನ್ನು ಕೂಡ ನಾವು ನೋಡಬೇಕು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಮೋದಿಯವರ ಆ ಒಂದು ವರ್ಚಸ್ಸು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಸೊ ಇನ್ನು chikkodi lok sabha ಕ್ಷೇತ್ರದಲ್ಲಿ ಪ್ರಭಾವ ಬೀರ್ತಕ್ಕಂಥ ಅಂಶಗಳು ಯಾವ್ಯಾವುದು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನವನ್ನು ಹರಿಸಬೇಕಾಗತ್ತೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಮುಂಚೆ ಆಗಿತ್ತು ಅಂತಂದರೆ ಡಬಲ್ ಇಂಜಿನ್ ಸರ್ಕಾರ ಅನ್ನುವಂತಹ ಏನು ಆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ರು ಬಿಜೆಪಿ ನಾಯಕರು. ಬಟ್ ಈ ಬಾರಿ ಡಬಲ್ ಇಂಜಿನ್ ಸರ್ಕಾರ ಇಲ್ಲ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಅದು ಒಂದು ಅಂಶ ಆಗಿ ಪರಿಣಮಿಸಬಹುದು. ಬಟ್ ಅಗೈನ್ ಮತದಾರ ಪ್ರಭುಗಳು ಯಾವೆಲ್ಲ ವಿಚಾರಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ವೋಟನ್ನು ಹಾಕ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. We can't impose anything on them. ಅದರ ಜೊತೆಗೆ ಈಗ ತಾನೇ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ರಾಮ ಮಂದಿರ ಏನಿದೆ ಅದರ ಇನಾಗ್ರೇಷನ್, ರಾಮ ಮಂದಿರದ ಕಟ್ಟಡ ಉದ್ಘಾಟನೆ, ಇದೂ ಕೂಡ ಕೆಲವೊಂದಷ್ಟು ಪ್ರಭಾವವನ್ನು ಬೀರಬಹುದು ಮತದಾರ ಪ್ರಭುಗಳ ಮೇಲೆ ಅನ್ನುವಂಥ ಲೆಕ್ಕಾಚಾರವೂ ಕೂಡ ಶುರುವಾಗಿದೆ. ಇನ್ನು ಅನುದಾನ ಕೊರತೆ ಅನುದಾನ ಕೊರತೆ ಈಗ ಐದು ಜನ ಶಾಸಕರಿದ್ದಾರೆ. ಸರ್ಕಾರದಿಂದ ಅವರವರ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಅನುದಾನ ಸಿಗ್ತಾ ಇಲ್ಲ ಅನ್ನುವಂತಹ ಮಾತುಗಳು ಸ್ವಪಕ್ಷೀಯ ಅಂದರೆ ಕಾಂಗ್ರೆಸ್ನ ಒಳಗೆ ಇರ್ತಕ್ಕಂಥ ಶಾಸಕರುಗಳಿಂದ ಕೆಲವೊಂದು ಬಾರಿ ಕೇಳಿಬಂದಿದೆ. ಸೊ ಅದು ಬರ್ತಾ ಇಲ್ಲ ಅವರಿಗೆ. ಸೊ ಹಾಗಾಗಿ ಅದು ಬಿ ಜೆ ಪಿಗೆ ಪ್ಲಸ್ ಆಗ್ತಕ್ಕಂತಹ ಚಾನ್ಸಸ್ ಹೆಚ್ಚಾಗಿ ಕಾಣ್ತಾ ಇದೆ ಇಲ್ಲಿ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಹೇಳಬೇಕಾಗತ್ತೆ. ಇನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳು ಒಟ್ಟು ಎಂಟು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳು ಕಾಂಗ್ರೆಸ್ ಕೈನಲ್ಲಿದೆ. ಅದು ಕಾಂಗ್ರೆಸ್ನ ಶಾಸಕರಿಗೆ ಪ್ಲಸ್ ಪಾಯಿಂಟ್ ಆಗಿ ಬೀರಬಹುದು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಇನ್ನು ಲಕ್ಷ್ಮಣ್ ಸವದಿ ಅವರು ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಬಂದಿರತಕ್ಕಂಥದ್ದು ಮತ್ತಷ್ಟು ಕಾಂಗ್ರೆಸ್ಸಿಗೆ ಬಲ ಸಿಕ್ಕದಂಗಾಗಿದೆ. ಯಾಕೆ ಅಂತಂದರೆ ಲಕ್ಷ್ಮಣ್ ಸವದಿ ಅವರು ತಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ಆ ಜಿಲ್ಲೆಯಲ್ಲಿ ಇಟ್ಕೊಂಡಿದ್ದಾರೆ, ಚಿಕ್ಕೋಡಿ ಜಿಲ್ಲೆಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದು ಪ್ಲಸ್ ಪಾಯಿಂಟ್ ಆಗಬಹುದು ಕಾಂಗ್ರೆಸ್ಸಿಗೆ ಅನ್ನುವಂತಹ ಆಲೋಚನೆ ಇದೆ. ಬಿ ಜೆ ಪಿಗೆ ಮೋದಿಯವರು, ಪ್ರಧಾನಿ ನರೇಂದ್ರ ಮೋದಿಯವರು ಗ್ಯಾರಂಟಿ ಆಯಿತು ಅಂತಂದರೆ ಕಾಂಗ್ರೆಸ್ಗೆ ಸ ಸರ್ಕಾರ ಘೋಷಿಸಿರ್ತಕ್ಕಂಥ ಗ್ಯಾರಂಟಿಗಳ ಗ್ಯಾರಂಟಿಗಳು ಚುನಾವಣಾದ ಚುನಾವಣೆಯ ವಿಷಯ ವಸ್ತುವಾಗಿ ಪರಿಣಮಿಸ್ತಕ್ಕಂಥ ಸಾಧ್ಯತೆಗಳು ಬಹಳ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನೋದನ್ನು ನಾವು ನಾವು ನಾವಿಲ್ಲಿ ಹೇಳ್ಬೋದಾಗುತ್ತೆ. ಇನ್ನು ನಾನಾಗಲೇ ಹೇಳ್ತಿದ್ದ ಹಾಗೆ ಬಿ ಜೆ ಪಿಯಿಂದ ಸಾಕಷ್ಟು ಜನ ಏನು ಕಾಯ್ತಾ ಇದ್ದಾರೆ, ಟಿಕೆಟ್ ನಮಗೆ ಸಿಗಬೇಕು ನಮಗೆ ಸಿಗಬೇಕು ಅಂತೇಳಿ. At the same time Congress ಒಂದು ಕಡೆ ಕಾದು ನೋಡುವ ತಂತ್ರವನ್ನ ಕಾದು ನೋಡುವ ತಂತ್ರವನ್ನ ಅನುಸರಿಸುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ಕಡೆಯಿಂದ ರಮೇಶ್ ಕತ್ತಿಯವರು ನನಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟನ್ನು ನೀಡಬೇಕು ಅನ್ನುವಂತಹ ಒತ್ತಡವನ್ನು ಹಾಕ್ತಿದ್ದಾರೆ. ಅದರ ಜೊತೆಗೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಮಗನಿಗೆ ಅಮಿತ್ ಕೋರೆ ಅವರಿಗೆ ಟಿಕೆಟ್ ನೀಡಬೇಕು ಅಂತ ಹೇಳಿ ಭಾಳ ಓಡಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಇದೆ. ಇನ್ನು ಹಾಲಿ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಜೊತೆಗೆ ಹಾಗೆ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರ ಜೊತೆಗೆ ಉತ್ತಮವಾದಂಥ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಕಾರಣದಿಂದಾಗಿ ಅವರು ನನಗೆ ಮತ್ತೊಮ್ಮೆ ಇನ್ನೊಂದ್ಸಲಿ ಸಿಗಬಹುದು ಟಿಕೆಟ್ ಅನ್ನುವಂಥ ಆಲೋಚನೆಯಲ್ಲಿ ಅವರು ಕೂಡ ಇದ್ದಾರೆ. ಸೊ ಹೀಗಾಗಿ ಕಾಂಗ್ರೆಸ್ ಒಂದು ರೀತಿಯಾಗಿ ಕಾದು ನೋಡುವಂತಹ ತಂತ್ರವನ್ನು ಅನುಸರಿಸ್ಕೊಂಡಿದೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಚಿಕ್ಕೋಡಿಯಿಂದ ಬಿ ಜೆ ಪಿ ಟಿಕೆಟ್ ಕೇಳ್ತಿರುವಂತಹ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಏನಾದರೂ ಕೈ ತಪ್ಪಿದ್ರೆ ಬಿ ಜೆ ಪಿಯಿಂದ ಕಾಂಗ್ರೆಸ್ನಿಂದ ಟಿಕೆಟ್ ನೀಡುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಯಾಕೆ ಅಂತಂದರೆ ರೆಬೆಲ್ ಕ್ಯಾಂಡಿಡೇಟ್, ಈ ಹಿಂದೆಯೂ ಕೂಡ ಸಂಸದರಾಗಿ ಕೆಲಸವನ್ನು ಮಾಡಿದರು ರಮೇಶ್ ಕತ್ತಿ ಅವರು. ಸೊ ಈ ಬಾರಿ ಇನ್ ಕೇಸ್ ಏನಾದರೂ ಅವ್ರು ಮತ್ತೆ ಟಿಕೆಟನ್ನು ಕೇಳ್ತಿದ್ದಾರೆ, ಹೋದ್ಸಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಕೊಟ್ರಿ, ನಾನು ಸುಮ್ಮನಿದ್ದೆ, ನಾನು ಕೆಲಸವನ್ನು ಕೂಡ ಮಾಡಿದೆ, ಬಟ್ ಈ ಬಾರಿ ಮತ್ತೆ ನನಗೆ ಕೊಡುವ ಕೊಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ಅವರು ಹೇಳ್ತಿದ್ದಾರೆ. ಸೊ ಇನ್ ಕೇಸ್ ಹಾಲಿ ಸಂಸದರಿಗೆ ಟಿಕೆಟನ್ನು ಕೊಡ್ತಕ್ಕಂಥದ್ದು ಅಂತ ಹೇಳಿ ಹೈಕಮಾಂಡ್ ಏನಾದ್ರು ಡಿಸಿಷನ್ ಮಾಡಿದ್ರೆ, if in case Ramesh Katti ಅವರು ರೆಬೆಲ್ ಆಗಿ ಬಿ ಜೆ ಪಿಯಿಂದ ಹೊರಗೆ ಬಂತು ಅಂತಂದರೆ ಕಾಂಗ್ರೆಸ್ ಅವರನ್ನು ಪಾರ್ಟಿಗೆ ಕರೆದುಕೊಂಡು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಮಾಡುವಂತಹ ಸಾಕಷ್ಟು ಏನು the picturisation ಕಾಣ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಅಂತ ಹೇಳಿ ನಾನು ಆಗಲೇ ಹೇಳಿದೆ. ಅದರ ಹೊರತಾಗಿ ಪ್ರಕಾಶ್ ಹುಕ್ಕೇರಿ ಅವರನ್ನು ಕಣಕ್ಕೆ ಇಳಿಸುವಂತಹ ಪ್ರಯತ್ನವೂ ಕೂಡ ನಡೆದಿದೆ. ಎಮ್ ಎಲ್ ಸಿ ಪ್ರಕಾಶ್ ಹುಕ್ಕೇರಿ ಅವರು ಅವರನ್ನು ಕಣಕ್ಕೆ ಇಳಿಸ್ಬೇಕು ಅಂತ ಹೇಳಿ ಈ ಭಾಳ ಹಿಂದೆನೇ ಅವರು ಹೇಳ್ಬಿಟ್ರು, ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ಳಿ ಅಂತಂದರೆ ನೋ, ನಾನು ನಿಂತ್ಕೊಳ್ಳಲ್ಲ, ನಾನು ಅಭ್ಯರ್ಥಿ ಅಲ್ಲ, ನಾನು ಆಕಾಂಕ್ಷಿಯೂ ಅಲ್ಲ ಅನ್ನುವಂತಹ ಮಾತನ್ನು ಪ್ರಕಯ ಪ್ರಕಾಶ್ ಹುಕ್ಕೇರಿ ಅವರು ಮಾಧ್ಯಮಗಳ ಮುಂದೆಯೇ ಹೇಳಿಬಿಟ್ರು. ಅಗೇನ್ ಬಿ ಜೆ ಪಿ ಯಾರಿಗೆ ಟಿಕೆಟ್ ನೀಡುತ್ತೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿಯ ನಿರ್ಣಯ ಆಗತ್ತೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೋದಾಗುತ್ತೆ. ಇನ್ನು ಬಿ ಜೆ ಪಿ ಟಿಕೆಟ್ ಕೇಳಿರ್ತಕ್ಕಂಥವ್ರು ಒಂದು ಪ್ರಭಾಕರ್ ಕೋರೆಯವರು ತಮ್ಮ ಮಗನಿಗಾಗಿ, ಇನ್ನೊಂದು ರಮೇಶ್ ಕತ್ತಿ ಅವರು, ಮತ್ತೊಂದು ಹಾಲಿ ಸಂಸದರಾಗಿರುವಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಇವರು ಮೂರು ಜನನೂ ಕೂಡ ಪ್ರಬಲ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಈಗ ಮೂರು ಜನನೂ ಕೂಡ ಒಟ್ಟಿಗೆ ಕರ್ಕೊಂಡು ಚುನಾವಣೆಯನ್ನು ಎದುರಿಸಬೇಕಾದಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಿ ಜೆ ಪಿ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಮೂರು ಮೂವರು ಕೂಡ ಪ್ರಬಲವಾದಂಥ ನಾಯಕರು, ಮೂರು ಜನರನ್ನು ಕೂಡ ಬಿ ಜೆ ಪಿ ಬಿಟ್ಕೊಡುವಂತಹ ಸ ಪರಿಸ್ಥಿತಿಯಲ್ಲಿಲ್ಲ. ಯಾಕೆಂತಂದ್ರೆ ಒಬ್ಬರನ್ನು ಬಿಟ್ಟು ಒಬ್ಬರಿಗೆ ಜೈ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ ಅನ್ಸುತ್ತೆ. ಯಾಕೆಂತಂದ್ರೆ ಅಲ್ಲಿ ಒಂದೊಂದು ಇಲಾಖೆಯಲ್ಲೂ ಕೂಡ ಅವರ ವರ್ಚಸ್ಸು ಯಾವ ರೀತಿಯಾಗಿದೆ ಅಂತಂದರೆ ಆ ಇಡೀ ಕಂಪ್ಲೀಟ್ chikkodi lok sabha ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದೊಂದು ಹಿಡಿತವನ್ನು ಹಿಡ್ಕೊಂಡಿದ್ದಾರೆ ಮೂರು ಜನ ನಾಯಕರುಗಳು ಕೂಡ. ಸೊ ಹಾಗಾಗಿ ಪ್ರಭಾಕರ್ ಕೋರೆ ಅವರು ಯಾವ ರೀತಿಯಾದಂಥ ನಡೆಯನ್ನು ತೆಗೆದುಕೊಳ್ತಾರೆ, ಅಥವಾ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟನ್ನು ನೀಡಿದರೆ ಪ್ರಭಾಕರ್ ಕೋರೆ ಅವರು ಅವರಿಗೆ ಸಪೋರ್ಟನ್ನು ಮಾಡ್ತಾರ ಒಂದು ವಿಚಾರ. ಪ್ರಭಾಕರ್ ಕೋರೆ ಅವರು ರಮೇಶ್ ಕತ್ತಿ ಅವರಿಗೆ ಏನಾದ್ರು ಬಿ ಜೆ ಪಿ high command ಟಿಕೆಟನ್ನು ನೀಡಿದಂಥ ಸಂದರ್ಭದಲ್ಲಿ ರಮೇಶ್ ಕತ್ತಿ ಅವರಿಗೆ ಸಪೋರ್ಟನ್ನು ಮಾಡ್ತಾರಾ ಅಥವಾ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಜೊತೆಗೆ ನಿಲ್ತಾರಾ? ಇನ್ನು ಪ್ರ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಪುತ್ರ ಅಮಿತ್ ಕೋರೆಗೆ ಟಿಕೆಟನ್ನು ಘೋಷಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ರಮೇಶ್ ಕತ್ತಿ ಅವರು ಹಾಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇಬ್ಬರೂ ಕೂಡ ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಿ ಬಿ ಜೆ ಪಿ ಅಭ್ಯರ್ಥಿಯನ್ನು ಕೆಲಸ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತಾರಾ ಅನ್ನೋದನ್ನು ಕೂಡ ನಾವಿಲ್ಲಿ ಕಾದು ನೋಡಬೇಕಾಗತ್ತೆ, ಗೊತ್ತಿಲ್ಲ. ಇನ್ನು ಮತ ಲೆಕ್ಕಾಚಾರವನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸುಮಾರು ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಹದಿನೇಳು ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದರು. ಕಾಂಗ್ರೆಸ್ನ ಪ್ರಕಾ ಪ್ರಕಾಶ್ ಹುಕ್ಕೇರಿಯವರು ಐದು ಲಕ್ಷದ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರದ ನೂರ ನಲವತ್ತು ಮತಗಳನ್ನು ಗೆದ್ದು ಎರಡನೇ ಸ್ಥಾನವನ್ನು ಅಲಂಕರಿಸಿದರು. The overall difference is that ಒಂದು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತಗಳು ಈ ಮಾರ್ಜಿನ್ನಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗೆದ್ದಿರ್ತಕ್ಕಂಥದ್ದು. It's a huge margin. ನಾವು ನಿನ್ನೆ ಮಾತನಾಡಿದ ಹಾಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಐದು ಸಾವಿರ ಚಿಲ್ಲರೆ ಮತಗಳಿಂದ ಗೆದ್ದಿರ್ತಾರ ಅಲ್ಲ, ಒಂದು ಲಕ್ಷಕ್ಕೂ ಅಧಿಕ ಮತಗಳು ಹೆಚ್ಚಿಗೆ ಬಿ ಜೆ ಪಿ ಅಭ್ಯರ್ಥಿಗೆ ಬಂದಿದೆ. ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಹದಿನೇಳು ಲಕ್ಷದ ಮೂವತ್ತೆರಡು ಸಾವಿರದ ಮತದಾರರಿದ್ದಾರೆ. ಈ ಪೈಕಿ ಪುರುಷ ಮತದಾರರು ಸುಮಾರು ಎಂಟು ಲಕ್ಷದ ಎಪ್ಪತ್ತಾರು ಸಾವಿರ ಚಿಲ್ಲರೆ ಇದ್ದಾರೆ. ಅದರ ಜೊತೆಗೆ ಮಹಿಳಾ ಮತದಾರರು ಎಂಟು ಲಕ್ಷದ ಐವತ್ತೈದು ಸಾವಿರ ಚಿಲ್ಲರೆ ಮತದಾರರು ಇದ್ದಾರೆ. Again it is fifty fifty here. ಐವತ್ತು ಐವತ್ತು ಪರ್ಸೆಂಟ್ ಪುರುಷ ಮತದಾರರು ಐವತ್ತು ಪರ್ಸೆಂಟ್ ಇದ್ದಾರೆ, ಮಹಿಳಾ ಮತದಾರರು ಕೂಡ ಆಲ್ಮೋಸ್ಟ್ ಐವತ್ತು ಪರ್ಸೆಂಟ್ ಇದ್ದಾರೆ. ಸೊ ಈ ಮತದಾರರನ್ನ ಯಾವ ರೀತಿಯಾಗಿ ಸೆಳಿತಾರೆ ಅನ್ನೋದು ಇಲ್ಲಿ ಬಹಳ ಗಂಭೀರವಾದಂತಹ ವಿಚಾರ. ಯಾವ ರೀತಿಯಾಗಿ ಅವರು ಆಲೋಚನೆಯನ್ನು ಮಾಡ್ತಾರೆ, ಹಾಗೆ ಮತದಾರರ ಮನಸ್ಸನ್ನು ಯಾವ ರೀತಿಯಾಗಿ ಅಭ್ಯರ್ಥಿಗಳು ಒಳಿಸ್ಕೊಳ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಕಾದು ನೋಡಬೇಕಾಗತ್ತೆ. ಗೊತ್ತಿಲ್ಲ, ಚುನಾವಣಾ ಮುಗಿದ ನಂತರ ಯಾವಾಗ ಕೌಂಟಿಂಗ್ ಆಗುತ್ತೋ ಅವಾಗ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಇಂಡಿಯಾ ಟುಡೇಯಿಂದನೂ ಕೂಡ ನಾವು ಹಲವಾರು ಸರ್ವೆಗಳನ್ನು ನಾವು ಮಾಡ್ತಾನೆ ಇರ್ತೀವಿ. ಮೂಡ್ ಆಫ್ the nation ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನಾವು ನಿಮಗೆ ಆಗಿಂದಾಗೆ ತಿಳಿಸ್ಕೊಡ್ತೀವಿ. ಯಾಕೆಂತಂದರೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ mood of the nation survey, India Today ಮೂದ mood of the nation survey ಏನು ಬಂದಿತ್ತು ಅದೇ ರೀತಿಯಾಗಿ ಆ ಸರ್ವೆ ಅಕ್ಯುರೇಟ್ ಸರ್ವೆ ಆಗಿತ್ತು ಅಂತ ಹೇಳಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಒಪ್ಕೊಂಡಿದ್ದಾವೆ. ಸೊ ಹಾಗಾಗಿ ನಾನು ಈ ವಿಚಾರವನ್ನು ಪದೇ ಪದೇ ಸ್ಟ್ರೆಸ್ ಮಾಡಿ ನಾನು ವೀಕ್ಷಕರ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಮತ್ತೆ ನಾಳೆ ಮುಂದಿನ ಲೋಕಸಭಾ ಕ್ಷೇತ್ರದ ಪರಿಚಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.